Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನಾಲ್ಕನೇ ಕಂತಿನ gruhalakshmi yojane ಹಣ ಮತ್ತು ಆರನೇ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ಆಲ್ರೆಡಿ ಜಮಾ ಆಗಕ್ಕೆ ಶುರುವಾಗಿದೆ ಅಂತ ನಾನು ಆಲ್ರೆಡಿ ಅಪ್ಡೇಟನ್ನು ಕೊಟ್ಟಿದ್ದೆ. ನಿನ್ನೆ ಲೈವ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಬಟ್ ಆದರೆ ಇವತ್ತಿಗೂ ಕೂಡ ಒಬ್ಬರೂ ಕೂಡ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಯಾರೂ ಕೂಡ ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿಲ್ಲ. ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿರೋದಕ್ಕೆ ಪ್ರೂಫ್ ಇದೆ, ಅದೇನೂ ತೊಂದರೆ ಇಲ್ಲ. ಬಟ್ gruhalakshmi yojane ಹಣ ನಾಲ್ಕನೇ ಕಂತಿನ ಹಣ ಜಮಾ ಆಗಿರೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಬಟ್ ಆದರೆ ಇವತ್ತು ಎಲ್ಲರೂ ಖುಷಿ ಪಡುವ ಸುದ್ದಿ ಏನಪ್ಪ ಅಂದರೆ, ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಮಾಡಿ ಅದರ ಜೊತೆಯಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನೀವು ಸ್ಕ್ರೀನಲ್ಲಿ ನೋಡ್ಬೋದು, ಈಗ ಇವತ್ತು ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಇವತ್ತು ನಮಗೆ ನಾಲ್ಕನೇ ಕಂತು ಬಂತು ಬ್ರದರ್ ಅಂತ. ಈ ರೀತಿಯಾಗಿ ನನ್ನ ಒಂದು ಯೂಟ್ಯೂಬಲ್ಲಿ ಮಾತ್ರ ಅಲ್ಲ, ನಾನು ಬೇರೆ ಬೇರೆ ಈ ಕಡೆಯೂ ಕೂಡ ಜನರು ಹಾಕಿರೋದನ್ನು, ಆಮೇಲೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರೋದನ್ನ ಸೆಲೆಕ್ಟ್ ಮಾಡಿರೋದು, ಕಮೆಂಟ್ ಮಾಡಿರೋದು ಎಲ್ಲವೂ ಕೂಡ ಟ್ರ್ಯಾಕ್ ಮಾಡ್ತೀನಿ. ಅದರ ಜೊತೆಯಲ್ಲಿ ಲೋಕಲ್ ಕೂಡ ಲೋಕಲ್ ಕೂಡ ಇಲ್ಲಿ ನಾವೊಂದು ಹದಿನೈದು ಇಪ್ಪತ್ತು ಜನರ ಒಂದು ಇದು ಡೀಟೇಲ್ಸನ್ನು ತೊಗೊಂಡು ಅವಾಗವಾಗ ಚೆಕ್ ಮಾಡ್ತಾ ಇರ್ತೀನಿ, ಯಾರಿಗಾರ ನಾಲ್ಕನೇ ಕಂತು ಬಂದಿದೆಯಾ ಅಂತ. ಬಟ್ ಒಂದು ಎರಡು ಮೂರು ಜನರಿಗೆ ಇಲ್ಲೂ ಕೂಡ ನಾಲ್ಕನೇ ಕಂತು ಬಂದಿದೆ. ಹಾಗಾಗಿ ಈಗ ಸದ್ಯದಲ್ಲೇ ಇನ್ನೂ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ, ಓಕೆನಾ. ನಾಲ್ಕನೇ ಕಂತು ಬಂದಿದೆ ಅಂದರೆ ನಾಲ್ಕನೇ ಕಂತು ಹಾಕಿ ಮುಗಿಸ್ಬಿಟ್ಟಿದ್ದಾರೆ, ಕೋಟ ಮುಗಿದೋಯ್ತು, ಇನ್ನು ಉಳಿದೋರಿಗೆ ಯಾರಿಗೂ ಬರಲ್ಲ, ಈಗ ಆಲ್ರೆಡಿ ಬಂದಾಯಿತು ಅಂತಲ್ಲ, ಆ ರೀತಿ ತಿಳ್ಕೊಬೇಡಿ. ಏನು ಹತ್ತು ಪರ್ಸೆಂಟ್ ಜನರಿಗೆ ಬಂದಿರ್ಬೋದು, ಇನ್ನೂ ತೊಂಬತ್ತು ಪರ್ಸೆಂಟ್ ಜನದಲ್ಲಿ ನೀವು ಇರ್ಬೋದು, ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಖಂಡಿತವಾಗ್ಲೂ ಕೂಡ ಹಣ ಜಮಾ ಆಗುತ್ತೆ. ಇಲ್ಲಿವರೆಗೂ ಕೂಡ ಏನು ಬಾ ಈಗ ಸ್ವಲ್ಪ ದಿನ ಸ್ಥಗಿತನೆಗೊಂಡಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ಯಾರಿಗೂ ಕೂಡ ಯಾರೂ ಕಮೆಂಟ್ ಮಾಡ್ತಾ ಇಲ್ಲ, ನಾಲ್ಕನೇ ಕಂತು ಹಣ ಬಂದಿಲ್ಲ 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 ಅಂತ ಹಾಕ್ತಾಯಿದ್ರು. ನಿನ್ನೆ ಇವತ್ತಿಂದ ಸರ್ ಇವತ್ತು ನಮಗೆ ನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ದಾರೆ. ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಂದು ಅಂತಲ್ಲ, ನೀವು ಯಾವುದೇ ಯೂಟ್ಯೂಬರ್ ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ, ಇದುವರೆಗೂ ಕೂಡ ಎಲ್ಲೂ ನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತ ಎಲ್ಲೂ ಬರ್ತಾ ಇರಲಿಲ್ಲ ಇಷ್ಟು ದಿನ. ಇವಾಗ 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 ಒಂದು ನಿನ್ನೆ ಇವತ್ತಿಂದ ಸ್ಟಾರ್ಟ್ ಆಗಿದೆ ನಾಲ್ಕನೇ ಕಂತಿನ ಹಣ. ಅಂದರೆ ನಿಮಗೆ ನೀವು ತಿಳ್ಕೊಬೇಕು ಅಂದರೆ ಸದ್ಯದಲ್ಲೇ ಅವ್ರು ಕೊಟ್ಟಿರೋದು ಜನವರಿ ಹದಿನೈದರ ಒಳಗಡೆನೇ ಜಮಾ ಮಾಡ್ತೀವಿ ಅಂತ, ಇನ್ನೊಂದು ವಾರದಲ್ಲೇ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರಿಗೆ ಬಂದ್ಬಿಡುತ್ತೆ, ಓಕೆನಾ. ದಿನಕ್ಕೆ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಕೂಡ thank you so much. Please like ಮಾಡೋದು ಮಾತ್ರ ಮರಿಬೇಡಿ.